ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಕರ್ನಾಟಕ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಧ್ಯಾಹ್ನ ಉಪಹಾರ ಯೋಜನೆ ಅಡಿ ಒಂದರಿಂದ ಹತ್ತನೇ ತರಗತಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಶಾಸಕ ಜಿಕೆ ವೆಂಕಟಶಿವರೆಡ್ಡಿ ರಾಗಿ ಹೆಲ್ತ್ ಮಿಕ್ಸ್ ಹಾಲು ವಿತರಿಸಿ ಮಕ್ಕಳಿಗಾಗಿ ಪೌಷ್ಟಿಕ ಆಹಾರವನ್ನು ನೀಡುವ ಈ ಕಾರ್ಯಕ್ರಮ ರೂಪಿಸಿರುವುದು ತುಂಬಾ ಸಂತೋಷ ವಿಷಯ. ಮಕ್ಕಳಿಗೆ ಮೂರು ದಿನ ಹಾಲು ನೀಡುವ ಬದಲು ವಾರದ ಆರು ದಿನಗಳು ನೀಡಿದರೆ ಒಳ್ಳೆಯದು ಎಂದು ಸಲಹೆ ನೀಡಿದರು.
ಇವತ್ತು ಏನು ಅನುಕೂಲಗಳು ಬೇಕೋ, ಈಗಾಗಲೇ ಕಾಂಪೌಂಡು ಹೇಳ್ತಾ ಇದ್ರು ಬೈರೇಗೌಡರು ಹೆಡ್ ಮಾಸ್ಟರು, ಅದನ್ನು ಮಾಡಿಸ್ಕೊಟ್ಟಿದ್ದೇವೆ. ಅದನ್ನು ಕೂಡ ಇವತ್ತು ಅದನ್ನ ಒಂದು ಒಂದು ತಿಂಗಳು ಎರಡು ತಿಂಗಳಲ್ಲಿ ಮುಗಿಸ್ತಾರೆ. ಮತ್ತೆ ಶಾಲೆಗೆ ಬೇಕಾದ ಕೊಠಡಿಗಳೆಲ್ಲ ಒಂದು ಐದು ಕೊಠಡಿಗಳು ಈಗಾಗ ಕೊಟ್ಟಿದ್ದೇವೆ. ಮತ್ತೆ ಮುಂದೆ ಎಷ್ಟು ಕೊಠಡಿಗಳು ಬೇಕೋ ಅವ್ರಿಗೆ ಇನ್ನು ಎರಡು ಮೂರು ಬೇಕಾದ್ರೆ ನಾವು ಮುಂದಿನ ಒಂದು ಬಡ್ಜೆಟ್ ಅಲ್ಲಿ ಕೂಡ ಹಾಕೋದಕ್ಕೆ ಮುನ್ಸಿಪಾಲಿಟಿ ಹಣ ಬರುತ್ತೆ, ಹಾಕ್ತೇವೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಮಗೆ ಶಾಲೆ ಬೆಳೆಯುವ ಇಂಥ ಶಾಲೆಗಳು ಸಿಗುವುದೇ ಕಷ್ಟ. ಇವಾಗ ಈ ಶಾಲೆ ಸಿಗಿರುವುದು ನಮ್ಮ ನೋಡಿ, ನಮ್ಮ ಇ ಓರವರು ಮತ್ತೆ ಇನ್ನು ಅನೇಕ ಇವತ್ತು ಒಳ್ಳೆ ಒಳ್ಳೆ ಅಧಿಕಾರದಲ್ಲಿರುವವರೆಲ್ಲ ಕೂಡ ಈ ಶಾಲೆಯಲ್ಲಿ ಓದಿದವರು. ಬಹಳ ಸಂತೋಷ ನಮಗೆ. ನಾವೆಲ್ಲ ಹಳ್ಳಿಗಳಲ್ಲಿ ಓದಿದ್ವು, ರಾಯಲ್ಪಾಡಲ್ಲಿ, ನಮ್ಮ ಹಳ್ಳಿಗಳಲ್ಲಿ, ಹೆಮ್ಮಾರ್ಪಲ್ಲಿಯಲ್ಲಿ, ಮತ್ತೆ ಕೋಲಾರ, bengaluru ಲ್ಲಿ. ನಿಮಗೆಲ್ಲ ಒಳ್ಳೆಯ ಅವಕಾಶ, ಚೆನ್ನಾಗಿ ಓದಿ ಒಳ್ಳೆಯ ನಾಗರಿಕರಾಗಿ. ಅದರಿಂದ ಇವತ್ತು ನಿಮಗೆ ಏನು ಅನುಕೂಲಗಳು ಬೇಕು ಈ ಶಾಲೆಗೆ ಎಲ್ಲ ಕೂಡ ನಾವು ಮಾಡೋದಕ್ಕೆ ತಯಾರಿದ್ದೇವೆ, ನಮ್ಮ ಸಹಕಾರವಿದೆ ಅಂತ ತಿಳಿಸ್ತಾ ಇವತ್ತು ಬಹಳ ಉತ್ತಮವಾದ ಕಾರ್ಯಕ್ರಮ. ನಿಜವಾಗ್ಲೂ ಕೂಡ ನಾನು ಕುಡಿದೆ, ನಾವೆಲ್ಲ ಕುಡಿದ್ವು ಆ ರಾಗಿ. ಇವಾಗ ಎಲ್ಲ ಕಡೆ ಯೂಸ್ ಮಾಡ್ತಾರೆ. ಇವಾಗ ಮೊದಲು bengaluru ನಲ್ಲಿ ಯಾರು ಇವು ಉಪಯೋಗ ಉಪಯೋಗಿಸ್ತಾ ಇರಲಿಲ್ಲ, ದೊಡ್ಡ ದೊಡ್ಡವರು ಯಾರು. ಇವಾಗ ಪ್ರತಿಯೊಂದು ಕಡೆನೂ ಇಟ್ಟು ನೋಡ್ತೇವೆ ನಾವು ರಾಗಿ ಉಪಯೋಗ, ಅದರ ಉಪಯೋಗವನ್ನು. ಸಿರಿಧಾನ್ಯಗಳು ಬಹಳ ಬಹಳ ವ್ಯಾಲ್ಯೂ ಇದೆ ಅದಕ್ಕೆ. ಪ್ರತಿಯೊಂದು ಕೂಡ ನಾವು ಇವಾಗ ಅನೇಕ ಕಡೆ ಹಳೆಯದನ್ನೇ ಹುಡುಕ್ ಹುಡುಕ್ತೇವೆ. ನಾನು ನಾನಂತೂ ಈ ಆರ್ಗ್ಯಾನಿಕ್ ಸ್ಟೋರ್ಸ್ ಹೋಗಿ ಈ ಹಳೇದು, ಈ ಹಳೆ ಬೇಳೆನಂತೆ ಹಳೆ ಇವು ಎಲ್ಲ ಆರ್ಗ್ಯಾನಿಕ್ ಸಿಗುತ್ತೆ ಸಿರಿಧಾನ್ಯಗಳು, ಅವೆಲ್ಲ ಹುಡುಕಿ ಇದೆ ತರ್ತೇನೆ ನಾನು. ಬಹಳ ಒಳ್ಳೇದು. ನಾವು ಯಾಕಂದ್ರೆ ಅವೆಲ್ಲ ಮರಿತಾ ಇದ್ದೇವೆ, ಎಲ್ಲ ಹೈಬ್ರಿಡ್ ವೆರೈಟೀಸ್ ಬಂದು ನಮ್ಮ ಆರೋಗ್ಯವನ್ನು ಕೆಡಿಸ್ತಾ ಇವೆ. ಆದ್ದರಿಂದ ಮುಂದಿನ ದಿವಸಗಳಲ್ಲಿ ಈ ಸಿರಿಧಾನ್ಯಗಳಿಗೆ ಸರ್ಕಾರ ಇವತ್ತಿನ ಹೆಚ್ಚಿನ ಒಂದು ಒತ್ತನ್ನು ಕೊಡ್ತಾ ಇದೆ. ಬಹಳ ಸಂತೋಷ. ಹ ಅದನ್ನು ನಾವೆಲ್ಲ ಕೂಡ ಉತ್ತೇಜನ ಕೊಡಬೇಕು. ನೋಡಿ, ನೀವೆಲ್ಲ ಕೂಡ ಇವತ್ತು ಬಹಳ ಸಂತೋಷದಿಂದ ಈ ಒಂದು ಅನುಕೂಲವನ್ನ ಪಡ್ ಪಡ್ಕೊಂಡು ನಿಮ್ಮ ದೈಹಿಕ ಶಕ್ತಿಯನ್ನ ಮತ್ತೆ ಮಾನಸಿಕವಾಗಿ ನೀವೆಲ್ಲ ಬೆಳಿಬೇಕು, ಉತ್ತಮವಾದ ಆರೋಗ್ಯವನ್ನು ಇಟ್ಕೋಬೇಕು ಅಂತ ಮ- ಮತ್ತೊಮ್ಮೆ ತಮಗೆಲ್ಲರಿಗೂ ತಿಳಿಸ್ತಾ, ತಾವೆಲ್ಲ ನಮಗೆಲ್ಲ ಒಳ್ಳೇದಾಗಲಿ. ಮುಂದಿನ ಒಂದು ಎಕ್ಸಾಮ್ಗಳಲ್ಲಿ, ಎಕ್ಸಾಮ್ಸ್ ಏನು ಬರ್ತಾ ಇದೆಯಲ್ಲ ನಿಮಗೆಲ್ಲ, ಪರೀಕ್ಷೆ ಇದೆಯಾ? ಎಲ್ಲರೂ ಪಾಸನಾ? ನಿಮ್ಮ ಹೆಡ್ ಮಾಸ್ಟರ್ ಎಲ್ಲರನ್ನು ಪಾಸ್ ಮಾಡಿಬಿಡ್ತಾರೆ. ಸೊ ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸುತ್ತಾ, ನಿಮ್ಮ ಶಾಲೆಗೆ ಏನು ಅನುಕೂಲಗಳು ಬೇಕು ಎಲ್ಲ ಅನುಕೂಲಗಳನ್ನು ಕೂಡ ಮಾಡ್ಕೊಡ್ತೇವೆ ಅಂತ ನಿಮ್ಗೆಲ್ಲರಿಗೂ ಕೂಡ ಆ, ನಾನು ಆಶ್ವಾಸನೆ ಕೊಡ್ತಾ.